So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತ ಹೇಳ್ಬೋದು. ನಾವು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ ಫಸ್ಟ್ ಎಪಿಸೋಡೇ ಹೇಗಿರುತ್ತೆ ಅಂತ. ಇನ್ಫ್ಯಾಕ್ಟ್ ನಿನ್ನೆ ಪ್ರೊಮೋ ಬಂದಾಗ ಸೆಕೆಂಡ್ ಟೈಮ್ ಪ್ರೊಮೋ ಸಪ್ಪೆ ಆಗಿರುತ್ತೆ ಕೂಡ, ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಅಂತ ಅಂದ್ಕೊಂಡೆ. ಆದರೆ ಭಯಂಕರವಾಗಿ ಖಾರವಾಗಿ ರೆಡಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ಚೈತ್ರ ಕುಂದಾಪುರ ಮತ್ತು ನಮ್ಮ ಲಾಯರ್ ಜಗದೀಶ್. ಎಲ್ಲೋ ಒಂದು ಕಡೆ ಲಾಯರ್ ಜಗದೀಶ್ ಅವ್ರದ್ದು ಸ್ವಲ್ಪ ತಪ್ಪುಗಳಂತ ಅನ್ಸಿದ್ರು ಕೂಡ ಚೈತ್ರ ಕುಂದಾಪುರ ಅವ್ರು ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಉತ್ತರಗಳು ಕೊಟ್ಟರು, ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ನ ಆಡಿದ್ರು ಅಂತಲೇ ಹೇಳ್ಬೋದು. ಇವಾಗಲೂ ಹೇಳ್ತಿದ್ದೀನಿ, ಚೈತ್ರ ಕುಂದಾಪುರ ಅವ್ರು ಮಾಡಿದ್ದೆಲ್ಲ ತಪ್ಪು ಅಂದರೆ ಅನ್ಸುತ್ತೆ. ಎಲ್ಲಿವರೆಗೆ ಗೊತ್ತಾ? ಆ ಲಾಸ್ಟ್ ಎಲಿಮಿನೇಷನ್ ಇದೆಯಲ್ಲ ಅಲ್ಲಿವರೆಗೂ. ಅದಾದ ಮೇಲೆ ಚೈತ್ರ ಕುಂದಾಪುರ ಅವರು ಕೊಟ್ಟಂಥ ಉತ್ತರಗಳಿದೆಯಲ್ಲ, ಅಲ್ಲಿ ಎಂಥವ್ರಿಗಾದ್ರೂ ಸರಿ ಇವರು ಮಾಡಿದ್ದೇ ಸರಿ ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಲಿ ಅವ್ರು ಮಾಡಿದ್ದೆಲ್ಲ ಸರಿಯಲ್ಲ. ಆದರೂ ಕೂಡ ಅವ್ರು ಹೇಳಿದ್ದ ಮಾತು, ಅವ್ರು ಆಡಿದಂಥ ರೀತಿ ಕಂಪ್ಲೀಟ್ಲಿ ಎಂಥ ಜನಗಳನ್ನು ಕೂಡ ಇವ್ರು ಮಾಡಿದ್ದೇ ಸರಿ ಗುರು ಅನ್ನೋ ರೇಂಜ್ಗೆ ಪ್ರೂವ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಂದು ಒಳ್ಳೆ ಗೇಮ್ ಆಡ್ತಿದ್ದಾರೆ. ಸರಿ ತಪ್ಪುನ ಸೈಡ್ಗೆ ಇಟ್ಬಿಟ್ಟು ನೋಡಿದ್ರೆ ಒಂದು ಒಳ್ಳೆ ಗೇಮರು ಮತ್ತು ಒಳ್ಳೆ ಕಂಟೆಂಟ್ ಅಂತೂ ಕೊಡ್ತಾರೆ ಅಂತ ಅನಿಸಿದೆ. ಆ್ಯಂಡ್ ಜೊತೆಗೆ ಖುಷಿ ಪಡುವಂಥ ವಿಷಯ ಏನಪ್ಪ ಅಂದರೆ, ತುಂಬ ಪರ್ಸ್ನಲಾಗಿ ತಗೋತಾ ಇಲ್ಲ ಅವರು. ಅಲ್ಲಿಗೆ ಅಂದರೆ ಅಲ್ಲಿಗೆ ಅಷ್ಟೇ, ಅದು ಮುಗೀತು. ತುಂಬ ಪಾಸಿಟಿವ್ ಇದ್ದಾರೆ. ಸೊ ಅದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಅಂತ ಅನಿಸುತ್ತೆ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ತಿಳಿಸಿ. ಬಟ್ ತುಂಬ ಪರ್ಸ್ಪೆಕ್ಟಿವ್ ಇದೆ, ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಓಕೆನಾ? ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬಂದರೆ ಫಸ್ಟ್ ಸ್ವಲ್ಪ ಹೊರಗಡೆ ಟ್ರೋಲ್ ಕೂಡ ಆಗ್ತಿದೆ, ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಕೂಡ ನೋಡ್ತಾ ಇದ್ದೆ ಇದ್ರ ಬಗ್ಗೆ. ಏನಪ್ಪ ಅಂದರೆ ಗೌತಮಿಯವರ ವಿಗ್ ಕತೆ ಹೊಸ ಅಧ್ಯಾಯ ಅಂತ ಬೇರೆ ಬರುತ್ತೆ. ತುಂಬ ಜನಕ್ಕೆ ಅನ್ಸ್ಬೋದು ಅದೆಲ್ಲ ಅಷ್ಟೊಂದು ಎಳಿಬೇಕಾಗಿತ್ತಾ, ಬೇಕಿತ್ತಾ, ಅಷ್ಟೆಲ್ಲ ಕಣ್ಣೀರು ಹಾಕುವಂಥದ್ದಿತ್ತಾ, ಹಾಗೆ ಹೀಗೆ ಅಂತ. ಬಟ್ ಸತ್ಯ ಏನು ಗೊತ್ತಾ, ಗೌತಮಿಯವ್ರನ್ನ ನಾವೆಲ್ಲ ಹೇಗೆ ನೋಡಿದ್ದೀವಿ ಸತ್ಯ ಸೀರಿಯಲಿಂದ. ಸತ್ಯ ಸೀರಿಯಲ್ಲಿ ಆ ವಿಗ್ ಎಷ್ಟು ಪಾತ್ರ ವಹಿಸುತ್ತೆ, because ಆ ಲುಕ್ಕಿಗೆ ಮೇನ್ ಕಾರಣನೇ ಅದು ಏನಂತಾರೆ ಹೇರ್, ಓಕೆನಾ? ಆ ವಿಗ್ಗು ತುಂಬ ಮೇನ್ ಪಾತ್ರ ವಹಿಸಿದೆ. ಆ್ಯಂಡ್ ಇದರಿಂದ ಅವ್ರಿಗೆ ತುಂಬ ಹೆಸರು ಕೂಡ ಬಂದಿದೆ, ಓಕೆನಾ? ಆ್ಯಂಡ್ ಈ ಸ್ಟೇಜಿಗೆ ಬಂದಿದ್ದಾರೆ ಅನ್ನೋಕ್ಕೂ ಕಾರಣನೇ ಆ ವಿಗ್, ಓಕೆನಾ? ಹಿಂಗೆ ಇರಬೇಕಾದ್ರೆ ಅದ್ರ ಮೇಲೆ ಒಂದು ಕನೆಕ್ಷನ್ ಇದೆ. ಸೊ ಕೆಲವೊಬ್ರು ಕೆಲವೊಂದು ವಿಷಯದಲ್ಲಿ ಕನೆಕ್ಷನ್ ಇಟ್ಕೋತಾರೆ, ಓಕೆನಾ? ಅದು ಮನುಷ್ಯನೇ ಆಗಿರ್ಬೇಕಂತ ಏನಿಲ್ಲ. ಹಾಗೇನೆ ನೀವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಅವ್ರು ಮಾತಾಡ್ಬೇಕಾದ್ರು ಹೇಳ್ತಾರೆ, ಈ ಗೌತಮಿ ಯಾರಿಗೂ ಗೊತ್ತಿರಲಿಲ್ಲ, ಅದನ್ನು ಕನೆಕ್ಟ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡಿದ್ದು ಕೂಡ ಇದೆ ಅನ್ನೋ ರೀತಿ ಹೇಳ್ತಾರೆ ಅಂತ ಹೇಳೋದು, ಓಕೆನಾ? ಅಂದರೆ ಗೌತಮಿ ಅವ್ರು ಹೇಳ್ತಿರೋದೇನೆಂದರೆ, ಇಷ್ಟು ದಿನ ವಿಗ್ಗಿತ್ತು, ಅದರಿಂದನೇ ಇಲ್ಲಿ ಗಂಟ ಬಂದಿದ್ದೀನಿ. ಆ್ಯಂಡ್ ಜೊತೆಗೆ ಇವಾಗ ನಾನು ಹೊಸ ಗೌತಮಿನ ತೋರಿಸ್ಕೋಬೇಕು, ಅದಕ್ಕೆ ಬಿಗ್ ಬಾಸ್ ಒಂದು ಕಾರಣ ಆಗಿದೆ. ಆ್ಯಂಡ್ ಇವಾಗ ಎಲ್ಲರೂ ನಾನು ನಿಜವಾದ ಗೌತಮಿನ ನೋಡ್ತಾರೆ. ಸೊ ಖುಷಿಯಿಂದ ಆ ಎಮೋಷ್ನಲಿ ಸ್ವಲ್ಪ ಮಾತುಗಳು ಬಂತು, ಸ್ವಲ್ಪ ಲೆಂತ್ ಆಯಿತು ಅನ್ಸ್ಬೋದು. ಬಟ್ ಇಷ್ಟೇ ವಿಷಯ ಇದ್ದು, ಅದನ್ನು ನೆಗೆಟಿವ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಪಾಸಿಟಿವ್ ತಗೊಳ್ಳಿ, ಓಕೆನಾ? ಆ್ಯಂಡ್ ಇದೆಲ್ಲ ಆದಮೇಲೆ ಯಮುನಾ ಅವ್ರ ಬಗ್ಗೆ ಕೂಡ ತುಂಬ ನೆಗೆಟಿವ್ ಆಗಿ ಓಡಾಡ್ತಿದೆ. ಇನ್ಫ್ಯಾಕ್ಟ್ ಯಮುನಾ ಅವರು ಏನು ಹೇಳ್ತಿದ್ದಾರೆ ಅಂದರೆ, ತುಂಬ ಸ್ಟಿಕ್ಕರ್ ಆಗಿರೋದು ರೂಲ್ಸ್ಗೆ. ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ನಾವು ಜಾಸ್ತಿ ರೂಲ್ಸ್ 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 ಅಂದಾಗ ಇಲ್ಲೆಲ್ಲ ಒಂದು ಕಡೆ ಹೊರಗಡೆ ಇರೋ ಜನಕ್ಕೆ ಈ ಒಮ್ಮ ಏನು ಗುರು ಹಿಂಗೆ ತಲೆ ತಿಂತಾರೆ ಅಂತ ಅನ್ಸುತ್ತೆ. ಬಟ್ ರಿಯಾಲಿಟಿ ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮೇಲೆ ರೂಲ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂದರೆ, ಬಿಗ್ ಬಾಸ್ ಅಂದರೆ ಅನ್ಸ್ಕೊಳ್ಳೋಲ್ಲ ಅಂದರೆ ಹೊರಗಡೆ ಇದ್ದಂಗೆ ಮನೆ ಒಳಗಡೆ ಇದ್ಬಿಟ್ರೆ ಮುಗ್ದೋಗುತ್ತಲ್ಲ, ಅದು ಮನೆಗೆ ಬಿಗ್ ಬಾಸ್ ಅಂತ ಹೆಂಗೆ ಅನ್ಸ್ಕೊಳುತ್ತಲ್ವಾ? ಸೊ ಹಾಗೆ ರೂಲ್ಸ್ ತುಂಬ ಇಂಪಾರ್ಟೆಂಟ್. ಬಟ್ ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು ನಾವು ಯಾವ ರೀತಿ ಹೇಳ್ತೀವಿ, ಹೆಂಗೆ ಹೇಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ರೂಲ್ಸ್ ಅಂತ ಹೇಳ್ತಿರೋದು ತಪ್ಪಿಲ್ಲ. ಸೊ ಜನ ಅದನ್ನು ನೆಗೆಟಿವ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಪಾಸಿಟಿವ್ ತೊಗೊಳ್ಳಿ. ಆ್ಯಂಡ್ ಇದೆಲ್ಲ ಆದಮೇಲೆ ನೆನ್ನೆ ತುಂಬ ಹೈಲೈಟ್ ಆಗಿದ್ದ ವಿಷಯ ಒಂದು ನೀರಿನ ಕತೆ. ಈ ಒಂದು ನೀರಿನ ಕತೆ ನೋಡಿದಾಗ ನಂಗೆ ಅನಿಸ್ತಿರೋದೇನೆಂದರೆ, ಫಸ್ಟ್ ಇವರೆಲ್ಲ ಅರ್ಥ ಮಾಡ್ಕೋಬೇಕಾರೋದು ಇದೊಂದು ಬಿಗ್ ಬಾಸ್, ಓಕೆನಾ? ಇದಾದ ಮೇಲೆ ಇಲ್ಲಿ ಸ್ವರ್ಗ ಮತ್ತು ನರಕ ಅನ್ನೋ ಎರಡು ಕಾನ್ಸೆಪ್ಟ್ ಇದೆ, ಎರಡು ಮನೆ ಇದೆ. ಆ ಮನೆಗೆ ತಕ್ಕಂತೆ ನಾವು ಇರಬೇಕಾಗತ್ತೆ. Because ಅದೊಂದು ಪಾತ್ರ, ಆ ಪಾತ್ರಕ್ಕೆ ತಕ್ಕಂತೆ ನಾವು ಬಿಹೇವ್ ಮಾಡಬೇಕಾಗತ್ತೆ. ನೀವು ಆ ಪಾತ್ರದಿಂದ ಆಚೆ ಬಂದು ಮಾಡಿದ್ರೆ ಅದಕ್ಕೂ ಅದಕ್ಕೂ ಡಿಫ್ರೆನ್ಸೇ ಗೊತ್ತಾಗಲ್ಲ. ಮತ್ತು ಇವಾಗ ಎಷ್ಟೋ ಜನಕ್ಕೆ ಸ್ವರ್ಗ ನರಕನ ಫೀಲೇ ಕೊಡ್ತಿಲ್ಲ. ಅದು ಕೊಡೋದು ಯಾವಾಗ ಅಂದರೆ ಆ ಥರ ಬಿಹೇವ್ ಮಾಡಿದಾಗ ಅದನ್ನೆಲ್ಲ ಒಂದು ಕಡೆ ಮರಿತಿದ್ದಾರೆ. ಜೊತೆಗೆ ಒಂದು ಗೇಮ್ನ ತುಂಬ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಎಡುತ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೀವು ಅಬ್ಸರ್ವ್ ಮಾಡಿ, ನಿನ್ನೆ ಅವರೆಲ್ಲ ಪ್ಲಾನ್ಗಳು ಮಾಡ್ತಿದ್ದಾರೆ. ಆ ಪ್ಲಾನೆಲ್ಲ ನೋಡ್ತಿದ್ರೆ ನಂಗೆ ಅನ್ಸಿದ್ದೇನೆಂದರೆ ತುಂಬ ಓವರ್ ಥಿಂಕಿಂಗ್ ಮಾಡ್ತಾರೆ ಅಂತ ಅನಿಸ್ತು. ಆ ಓವರ್ ಥಿಂಕಿಂಗ್ ಏನು ಮಾಡುತ್ತೆ ಗೊತ್ತಾ? ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಅಂತ ತಲೆಗೆ ಹುಳ ಬಿಡುತ್ತೆ. ಆ ಹುಳ ಸಿಕ್ಕಾಪಟ್ಟೆ ಕೆಲಸಗಳನ್ನ ಮಾಡಿಸುತ್ತೆ. ಅದೇ ನಿನ್ನೆ ಆಗಿದ್ದಂಥದ್ದು. ನಿನ್ನೆ ಸ್ಪರ್ಧಿಗಳು ತಪ್ಪು ಅಂತ ಹೇಳ್ತಿಲ್ಲ, ಓಕೆನಾ? ಏನಕ್ಕೆ ಅಂದರೆ ಅವರು ವಿಷಯನ ಅರ್ಥ ಮಾಡ್ಕೋತಿರೋಂಥ ರೀತಿ ಬೇರೆ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತಿರೋಂಥ ರೀತಿ ಹೇಗೇ ಇರಲಿ, ನಾನು ಹೇಳೋ ರೀತಿ, ಓಕೆನಾ, ಅದು ಮ್ಯಾಟ್ರ್ ಆಗಲ್ಲ. ನೀವು ನನ್ನ ವಿಷಯನ, ನನ್ನ ಮಾತನ್ನ ಯಾವ ರೀತಿ ತಗೋತೀರ ಅನ್ನೋದೇ ಮ್ಯಾಟ್ರ್ ಆಗುತ್ತೆ, ಓಕೆನಾ? ಸೊ ಇದು ಕೂಡ ಅಲ್ಲೂ ಅದೇ ರೀತಿ ವರ್ಕ್ ಆಗುತ್ತೆ. ಬಟ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಯಾರೂ ಕೂಡ ರಾಂಗಾಗಿ ಮಾಡಲಿಲ್ಲ, ಬಟ್ ವಿಷಯನ ತಗೊಳ್ಳೋದ್ರಲ್ಲಿ ತಪ್ಪು ಮಾಡ್ತಾರೆ. ಆ್ಯಂಡ್ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕ್ಲಿಯರಾಗಿ ಗೊತ್ತಾಗ್ತದೆ ಈ ಸೀಸನಲ್ಲಿ ಎಲ್ಲರೂ ಕೂಡ ಹೊರಗಡೆ ಬಿಗ್ ಬಾಸ್ ಸೀಸನ್ 10 ಏನು ನೋಡಿದ್ರು, ಆ ಕ್ರೈಸ್ ಏನು ನೋಡಿದ್ರು, ಇದನ್ನು ತುಂಬ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಜೊತೆಗೆ ನಾವು ಹಿಂಗೆ ಇರಬೇಕು, ನಾವು ಹಿಂಗೆ ಮಾತಾಡಬೇಕು, ನಾವು ಇದು ಮಾಡಿದ್ರೆ ಹಿಂಗೆ ಅನಿಸುತ್ತೆ, ಹಿಂಗೆ ಜನ ನೋಡ್ತಾರೆ, ಇದನ್ನು ತುಂಬ ತಲೆಗೆ ಇಟ್ಕೊಂಡು ಮಾತಾಡ್ತಿದ್ದಾರೆ, ಕೆಲಸಗಳನ್ನ ಮಾಡ್ತಿದ್ದಾರೆ. ಇದು ಕೆಲವರು ಒಳ್ಳೇದು ಆಗ್ಬೋದು, ಕೆಲವರು ನೆಗೆಟಿವ್ ಕೂಡ ಆಗ್ಬೋದು. ಕಾದು ನೋಡಬೇಕು ಏನಾಗುತ್ತೆ ಅಂತ, ಓಕೆನಾ? ಆ್ಯಂಡ್ ಜೊತೆಗೆ ನಿನ್ನೆ ಜಗ್ಗು ಮತ್ತು ನಮ್ಮ ಚೈತ್ರ ಅವ್ರದ್ದು ಕಾಂಬಿನೇಷನ್ ನೋಡಿ ಖುಷಿ ಆಯಿತು. ಹೊರಗಡೆ ಎಲ್ಲ ಏನೇನೋ ಅಂತ ಇದ್ವಿ, ಬಟ್ ಆ ರೀತಿ ಇಲ್ಲ, ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಕಡೆ ಭವ್ಯಗೌಡ ಮತ್ತು ನಮ್ಮ ಧನ್ರಾಜ್ ಆಚಾರ್ ಇದಾರಲ್ಲ, ಧನ್ರಾಜ್ ಅಲ್ಲ, ಸೊ ಆಚಾರ್ ಇದಾರಲ್ಲ, ಅವರು ಮಾತಾಡ್ತಿದ್ದಂಥ ರೀತಿಗಳ ಬಗ್ಗೆ ಸ್ವಲ್ಪ ನೆಗೆಟಿವ್ ಇತ್ತು. ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಫಿಕ್ ಕೊಡ್ತೀನಿ. ಒಂದು ವಿಷಯ ಏನು ಗೊತ್ತಾ, ಒಬ್ಬರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ನೆಗೆಟಿವ್ ಅಂತಲ್ಲ, ಅವ್ರು ಇನ್ಫ್ಯಾಕ್ಟ್ ಅವ್ರು ಪಾಸಿಟಿವ್ ಆಗಿ ಮಾತಾಡ್ತಿದ್ರು, ಒಂದು ತಮಾಷೆಯಿಂದ ಮಾತಾಡ್ತಿದ್ದಂಥದ್ದು. ಅದನ್ನು ತುಂಬ ನೆಗೆಟಿವ್ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಇವರಿಬ್ಬರು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ಬೋದು ಅಂತ ಅನ್ಸುತ್ತೆ. ಅದ್ರೂ ಕೂಡ ನಮ್ಮ ಆಚಾರ್ ಅವರು ತುಂಬ ಪಾಸಿಟಿವ್ ಕಾಣಿಸ್ಕೊತಾರೆ. ಭವ್ಯ ಕೂಡ ಹೌದು, ಅವರು ಕೂಡ ತುಂಬ ಪಾಸಿಟಿವ್ ಆಗಿದ್ದಾರೆ, ಎಲ್ಲರ ಜೊತೆ ಬೆರೀತಾ ಇದ್ದಾರೆ, ಹೈಲೈಟ್ ಆಗಂತೂ ಕಾಣಿಸ್ಕೊತಿದ್ದಾರೆ, ಸುಮ್ಮನೆ ಎಲ್ಲ ಒಂದು ಕಡೆ ಸೇರ್ಕೊಂಡಿಲ್ಲ. ಆ್ಯಂಡ್ ಇದನ್ನು ಬಿಟ್ಟರೆ ನಮ್ಮ ಜಗ್ಗು, ನಮ್ಮ ಲಾಯರ್ ಜಗದೀಶ್ ಅವರು ಒಂದು ಸ್ವಲ್ಪ ಆ್ಯಕ್ಟಿವ್ ಚೆನ್ನಾಗಿದ್ದಾರೆ, ಬಟ್ ಅವ್ರಿಗೆ ಓವರ್ ಕ್ಯಾಲ್ಕುಲೇಷನ್ ನಡೀತದೆ ಅವ್ರ ತಲೆಯಲ್ಲಿ ಅಂತ ಅನಿಸುತ್ತೆ ನನಗಂತೂ. ಅದರಿಂದನೇ ಕೆಲವೊಂದು ಸಲ ಮಾತುಗಳನ್ನ ಚೇಂಜ್ ಮಾಡುವಂಥದ್ದು, ಮಧ್ಯೆ ಅದ್ರಲ್ಲಿ ಏನು ಏನು ಮಾಡ್ಬೇಕಂದ್ರೆ ಮಾಡ್ದಂತೆ ಮುಂದೆ ಹೋಗ್ತಿರೋಂಥದ್ದು ತಪ್ಪಾಗುತ್ತೆ ಅನ್ಸುತ್ತೆ. ಆ್ಯಂಡ್ ಧನ್ರಾಜ್ ಇವರು ಸಾರಿ ಕೀರ್ತಿ ಧರ್ಮ ಅಂತ ಇದ್ದಾರಲ್ಲ ಅವರು ಮತ್ತು ತ್ರಿವಿಕ್ರಮ್ ಒಂದು ಒಳ್ಳೆ ಕಾಂಬಿನೇಷನ್ ಆಗ್ಬೋದು ಮುಂದಿನ ದಿನಗಳಲ್ಲಿ, ಕಾದು ನೋಡೋಣ. ಇದೆಲ್ಲ ಆದಮೇಲೆ ನೀರು ವಿಷಯಕ್ಕಿಂತ ಸ್ವಲ್ಪ ಜಗಳಗಳು ಕೂಡ ಆಗುತ್ತೆ. ಅಲ್ಲಿ ನಮ್ಮ ಜಗದೀಶ್ ಲಾಯವರು ಇದ್ದಾರಲ್ಲ, ಅವ್ರು ಕೂಡ ನೀರು ತೊಗೊಂಡೋಗಿ ಕೊಡ್ತಾರೆ, ಬಾಟ್ಲಿಗೆ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ರೂಲ್ಸ್ನ ಫಾಲೋ ಮಾಡ್ತಿಲ್ಲ ಅಂತ. ಆ್ಯಂಡ್ ಜೊತೆಗೆ ಒಂದೊಂದ್ಸಲ ಅನ್ಸುತ್ತೆ ಒಂದು ಗೇಮ್ ಅಂತ ಬಂದಾಗ ಹಿಂಗೆ ಇರಬೇಕು ಅಂತ ಅನ್ಸುತ್ತೆ. ಕೆಲವೊಂದು ಸಲ ಮಾನವೀಯತೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ಸಲ ಯೋಚನೆ ಮಾಡಿದಾಗ ಅನ್ಸುತ್ತೆ, ಈ ಬಿಗ್ ಬಾಸ್ ಆಡೋಕ್ಕೆ ಬಂದಿದ್ದಾರೆ ಆ್ಯಂಡ್ ಅದಕ್ಕೆ ಭಯಂಕರ ದುಡ್ಡು ಕೂಡ ಮಾಡ್ತಿದ್ದಾರೆ, ಅದ್ರ ತಕ್ಕಂತೆ ಬಿಗ್ ಬಾಸ್ ಮೇಲೆ ಇರಬೇಕಾಗುತ್ತೆ. ಈಗ ನಿಮಗೆ ಬಿಸಿನೀರೇ ಬೇಕು, ನಾವು ಹಿಂಗೆ ಇರಬೇಕು, ನಾವು ಹಂಗೆ ಮಾಡಬೇಕು ಅನ್ನೋದಾದರೆ ನೀವು ಬಿಗ್ ಬಾಸ್ಗೆ ಯಾಕೆ ಬರಬೇಕಾಗಿತ್ತು, ಹೊರಗಡೆ ಇರ್ಬೋದಾಗಿತ್ತಲ್ವಾ? ಸೊ ನಂಗೆ ಅದಾಗಲ್ಲ ಇದಾಗಲ್ಲ ಅಂದರೆ ಅದು ವರ್ಕೌಟ್ ಆಗಲ್ಲ ಬಿಗ್ ಬಾಸ್ ಮೇಲೆ. ನೀವೆಲ್ಲನೂ ಫೇಸ್ ಮಾಡೋಂಗಿದ್ರೆ ಮಾತ್ರ ಬಿಗ್ ಬಾಸ್ ಮನೆಗೆ ಬರಬೇಕು. ಬಿಗ್ ಬಾಸ್ ಅದ್ರ ತಕ್ಕಂತೆ ನಿಮಗೆ ಹೊರಗಡೆ ಜನ ಪ್ರೀತಿ ಸಿಗುತ್ತೆ, ದುಡ್ಡು ಸಿಗುತ್ತೆ, ಗೆದ್ಮೇಲೆ ದುಡ್ಡು ಸಿಗುತ್ತೆ. ಹಿಂಗಿರಬೇಕಾದ್ರೆ ನನಗನ್ಸಿದ್ದು ಎಲ್ಲ ಒಂದು ಕಡೆಯಲ್ಲಿ ತುಂಬ ಜನ ಮಾತಾಡಿದ್ರು ಅದನ್ನ, ಓಕೆನಾ? ಸೊ ಗಂಟು ನೋವು ಅಂತೆ ಅದನ್ನ ಅಂತೆ ಅಂತ ಅದನ್ನು ಇಟ್ಕೊಂಡು ನೋಡಿದಾಗ ನನಗನ್ಸಿದ್ದಿಷ್ಟೇ, ಇವರೆಲ್ಲ ಫಸ್ಟು ಬಿಗ್ ಬಾಸ್ ಬಂದಿದ್ದೀವಿ ಅಂದರೆ ಎಲ್ಲನೂ ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು ಹೊರತು ಇಲ್ಲ ಬರಲೇಬಾರ್ದು ಅಂತ ಅನಿಸ್ತು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವ್ರದ್ದು ಇನ್ನೊಂದು ವಿಷಯ ಏನಪ್ಪ ಅಂದರೆ, ತುಂಬ ವಿಷಯನ ಕನ್ಫ್ಯೂಷನ್ ಮಾಡಿಕೊಂಡ್ರು. ಆ್ಯಂಡ್ ನೀವು ನೋಡ್ಬೋದು, ಒಂದು ಟಾಸ್ಕ್ ಕೊಡ್ತಾರೆ, ತುಂಬ ಸಿಂಪಲ್. ಹೆಂಗೆ ಗೊತ್ತಾ, ನರಕದಿರೋರನ್ನ ಸ್ವರ್ಗದಲ್ಲಿ ಕೆಲಸ ಮಾಡಿಸ್ಬೇಕಷ್ಟೇ, ಅದರಲ್ಲಿ ಒಂದು ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಅದರಲ್ಲಿ ತುಂಬ ಸಿಂಪಲಾಗಿರೋದನ್ನ ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೊಂಡ್ರು ಅಂದರೆ, ತುಂಬ ಸಿಂಪಲ್, ಒಂದು ರೂಲ್ಸ್ ಬುಕ್ನ ತಗೊಂಡು ಓದ್ಬಿಟ್ಟು ಹೇಳಿದ್ರೆ ಮುಗ್ದೋಗುತ್ತೆ. ಇಲ್ಲ ರೂಲ್ಸ್ ಅರ್ಥ ಆಗಲಿಲ್ವ ಇನ್ನೊಂದ್ಸಲ ಕೇಳಿದ್ರೆ ಅರ್ಥ ಆಗುತ್ತೆ. ಬಟ್ ನೀನು ನಾನು ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ನೆನ್ನೆ ಜಗಳ ಕೂಡ ಮಾಡಿದ್ರು. ಆ್ಯಂಡ್ ನಿಮಗೆ ನೆನ್ನೆ ಮಾನಸವ್ರು ಕೂಡ ಮಾತಾಡ್ತಾರೆ, ಮಾನಸವ್ರು ಮಾತಾಡಿದ್ದು ಕೂಡ ತಪ್ಪಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ಏನಂದರೆ ಅವ್ರು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಅವ್ರು ಹೇಗೆ ಹೇಳ್ತಿರೋ ಅಂದರೆ ಆಪೋಸಿಟ್ ಇರೋರು ಸ್ವರ್ಗದಲ್ಲಿರೋರು ಅವ್ರು ಹೇಳಿದ್ದು ನಾವು ಯಾರಿಗೆ ಹೇಳಿದ್ವಿ ಅಂದರೆ ಇಬ್ಬರು ಸೆಲೆಕ್ಷನ್ ಮಾಡಿದ್ವಲ್ಲ ಅವ್ರಿಗೆ ಮಾತ್ರ ರೂಲ್ಸ್ ಹೇಳ್ತೀವಿ, ಅವ್ರು ಮಾತ್ರ ಕೆಲಸಕ್ಕೆ ಬರ್ತಾರೆ ಅಂತ. ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ ಎಲ್ಲರಿಗೂ ಹೇಳ್ಬಿಟ್ರೆ ಪ್ಲ್ಯಾನ್ ಮಾಡ್ಕೊಬಿಡ್ತಾರೆ ಅಂತ. ಈ ಕಡೆ ನಮಗೆ ಮಾತ್ರ ಯಾಕೆ ಹೇಳ್ತಿಲ್ಲ ಅಂತ ಮಾನಸ. ಸೊ ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನೆನ್ನೆ ಕಂಪ್ಲೀಟ್ ಎಪಿಸೋಡ್ನ ಹಾಳು ಮಾಡ್ತು ಅಥವಾ ತುಂಬ ಜಗಳನ್ನ ಕ್ರಿಯೇಟ್ ಮಾಡ್ತು ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಅವ್ರದ್ದು ಕೂಡ ಒಂದಿಷ್ಟು ಅಂತ್ಯಕಂತೆಗಳಾಗುತ್ತೆ. ಆ್ಯಂಡ್ ಜಗದೀಶ್ ಅವರು ಕೂಡ ಅಂತ್ಯಕಂತೆಗಳಾಗುತ್ತೆ. ಇಲ್ಲಿ ಜಗದೀಶ್ ಅವರು ಹೋಗಿ ನೀರು ಕೊಡ್ತಿದ್ದಂಥದ್ದು ಆ್ಯಂಡ್ ಮಾನವೀಯತೆ ಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದಂಥದ್ದು ನನಗಂತೂ ಇಷ್ಟ ಆಗಲಿಲ್ಲ. ಕಾರಣ ಇಷ್ಟೇ, ಮಾನವೀಯತೆ ಎಲ್ಲರೂ ಕೂಡ ಇಂಪಾರ್ಟೆಂಟು, ಬಟ್ ನಾವು ಇಲ್ಲೆಲ್ಲ ಒಂದು ಕಡೆ ತುಂಬ ಒಳ್ಳೆಯದಾಗಿ ಟ್ರೈ ಮಾಡ್ತೀವಿ ಅಂತ ಅನ್ಸುತ್ತೆ. ಆ್ಯಂಡ್ ಜಗದೀಶ್ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ ಕೆಲವೊಂದು ಸಲ ಉಲ್ಟಾ ಕೂಡ ಹೊಡಿತಾರೆ, ಹೋಗಿ ಕೆಲಸ ಮಾಡೋಂಥದ್ದು. ಬಟ್ ಆ್ಯಕ್ಚುಲಿ ನಿಮಗೆ ಅಲ್ಲಿ ಕೆಲಸ ಮಾಡ್ಸೋಕ್ಕೋಸ್ಕರನೇ ನಿಮ್ಗೆ ನರಕದಿರೋರನ್ನ ಹೇಳಿದ್ದಾರೆ, ಅದ್ರ ತಕ್ಕಂತೆ ನಡಿಬೇಕು. ಇಲ್ಲಾಂದರೆ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟೇ ಬರಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಸಮರ್ಥರು ಮತ್ತು ಅಸಮರ್ಥರು ನೀವು ನೋಡಿದ್ದೀರ ಪ್ರೀವಿಯಸ್ ಸೀಸನು ಹೆಂಗಿದ್ರು. ಇನ್ಫ್ಯಾಕ್ಟ್ ದಿನೇ ಏನು ಕಾರ್ತಿಕ್ ಮತ್ತು ಇವರು ಸಂಗೀತ ಇನ್ಫ್ಯಾಕ್ಟ್ ಆವಾಗಲೇ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ನಮ್ಮೆಲ್ಲರಿಗೂ ಕೂಡ ಇದರಲ್ಲಿದ್ದಾಗಲೇ ಅಸಮರ್ಥಲ್ಲಿದ್ದಾಗ. ಸೊ ಇವ್ರು ಚೆನ್ನಾಗಿ ಯೂಸ್ ಮಾಡ್ಕೋಬೋದಾಗಿತ್ತು. ಬಟ್ ಇಲ್ಲಿ ತುಂಬ ವಿಷಯಗಳನ್ನ ಹಾಳು ಮಾಡ್ತಿರೋದೇ ಇನ್ ಓವರ್ ಥಿಂಕಿಂಗ್ ಅಷ್ಟೇ, ಇನ್ನೇನು ಹಾಳು ಮಾಡ್ತಾಯಿಲ್ಲ. ಆ್ಯಂಡ್ ಇದನ್ನು ಬಿಟ್ಟು ನಿಮಗೆ ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಈ ಸ್ವರ್ಗದಲ್ಲಿರುವಂಥವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ, ನಾವು ಸ್ವರ್ಗದಲ್ಲಿದ್ದೀವಿ, ಸೊ ಫಸ್ಟ್ ನಾವೇನು ಮಾಡಬೇಕು ಅಂದರೆ ನರಕದಲ್ಲಿರೋರನ್ನ ಸರಿಯಾಗಿ ಯೂಸ್ ಮಾಡ್ಕೋಬೇಕು, ನಾವು ದಬ್ಬಳಕೆ ಮಾಡ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡಿದ್ದಾರೆ. ಅದೇ ನರಕದಲ್ಲಿರೋರು ಏನು ಮಾಡ್ಕೊಂಡಿದ್ದಾರೆ ಅಂದರೆ, ನಾವು ಟೈಮ್ ವೇಸ್ಟ್ ಮಾಡಬೇಕು, ನಾವು ಅವ್ರಿಗೆ ಕಾಟ ಕೊಡಬೇಕು, ಈ ಥರ ನಾವು ಕೆಲಸ ಮಾಡಬಾರ್ದು ಅಂತ ಇವ್ರು ಥಿಂಕ್ ಮಾಡ್ತಿದ್ದಾರೆ. ಈ ಥರ ಥಿಂಕ್ ಮಾಡ್ಕೊಂಡು ಈ ಥರ ಮೈಂಡ್ಸೆಟ್ ಇಟ್ಕೊಂಡು ಆ ಥರ ಏನೇನು ಮಾಡಿದಾರೆ ಅದೆಲ್ಲ ರೈಟ್ ಆಗುತ್ತೆ. ಬಟ್ ಇಲ್ಲಿ ವಿಷಯ ಏನಂದರೆ, ಬಿಗ್ ಬಾಸ್ ಅವ್ರು ಕೊಟ್ಟಿರೋ ಒಂದು ಸಿಂಪಲ್ ರೂಲ್, ಅವ್ರು ಕೆಲಸ ಮಾಡಬೇಕು, ಇವ್ರು ಕೆಲಸ ಮಾಡಿಸ್ಕೋಬೇಕು ಅಷ್ಟೇ. ಅಷ್ಟು ಮಾಡಿಬಿಟ್ಟಿದ್ರೆ ಮುಗ್ದೋಗುತ್ತೆ. ಬಟ್ ಇವ್ರು ಏನು ಮಾಡ್ತಾರೆ ಗೊತ್ತಾ, ಇದೇನೋ ಒಂದು ಟಾಸ್ಕ್ ಇದೆ, ಅಲ್ಲಿ ಮೇನಾಗಿ ಅಲ್ಲಿ ಪಾಯಿಂಟ್ಗಳು ಕೊಡ್ತಾ ಇದ್ದಾರೆ. ಈಗ ಅಕಸ್ಮಾತ್ ಬಿಗ್ ಬಾಸ್ ಅವರು ನಿಮ್ಗೆ ಇಷ್ಟು ಪಾಯಿಂಟ್ ಇದೆ, ನೀವು ಗೆದ್ರೆ ಇಷ್ಟಿದೆ ಅದು ಇದು ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡಿದರೆ ಇವರು ಖಂಡಿತವಾಗ್ಲೂ ನಾವೆಲ್ಲ ಅಕ್ಸೆಪ್ಟ್ ಮಾಡ್ಬೋದಾಗಿತ್ತು. ಬಟ್ ನೆನ್ನೆ ಬಿಗ್ ಬಾಸ್ ಆ ಥರ ಏನಿಲ್ಲ. ಇವಾಗ ಸ್ವರ್ಗ ನರಕ ಏನಿದೆ ಅಂದರೆ ಮೊದಲೇ ಹೇಗಿತ್ತು ಸಮರ್ಥ ಮತ್ತು ಅಸಮರ್ಥರು, ಅದೇ ಥರ ಇದು ಇರೋದು ಅಷ್ಟೇ. ಸೊ ಇಲ್ಲ ಆ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಬಟ್ ಇಲ್ಲಿ ಅದನ್ನೇನೋ ಮಾಡೋಕ್ಕೆ ಹೋಗಿ ಅದನ್ನ ಹೆಂಗೋ ತಗೊಂಡು ಕಂಪ್ಲೀಟ್ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ಕೊಂಡು ಬ್ರೇಕ್ ಮಾಡ್ಕೊಂಡು ಮುಂದೆ ಹೋಗಿ ಕಂಪ್ಲೀಟ್ ವಿಷಯನೇ ಹಾಳು ಮಾಡ್ಕೊಂಡ್ರು ಅಂತ ನನಗನ್ನಿಸ್ತು. ನೀವು ಅಬ್ಸರ್ವ್ ಮಾಡಿ ಪ್ರತಿಯೊಂದು ಸಲನೂ ಅದೇ ಆಗಿದ್ದು, ಓವರ್ ಥಿಂಕಿಂಗ್ ಮತ್ತು ಸ್ಮಾರ್ಟ್ನೆಸ್ ತೋರ್ಸೋಕ್ಕೋಗಿ ಹಾಳು ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ತಿರ್ಗಾ ಸೇಬ್ ಇದ್ದಿದ್ದೆಲ್ಲ ಅದು ಕಿತ್ಕೊಂಡು ಹೋಗಿದ್ದಾಗ್ಬೋದು, ಮತ್ತು ಕೆಲಸ ಮಾಡಲ್ಲ ಅನ್ನೋದಾಗಿದ್ದು, ನೀವು ತಡಿಬೇಕು ಅಂತ ಕೂಡ ಚೈತ್ರ ಕೂಡ ಹೇಳ್ತಾರೆ, ಅದೆಲ್ಲ ರಾಂಗ್ ಇದೆ. ಏನಕ್ಕೆ ಅಂದರೆ ಯಮುನಾ ಕೂಡ ಒಂದು ಒಳ್ಳೆ ಪಾಯಿಂಟ್ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಈಗ ರೂಲ್ಸ್ ಬುಕ್ಕಲ್ಲಿ ಹೊಡಿಬಾರ್ದು ಅಂತ ಇದೆ, ಓಕೆನಾ? ಹೊಡಿಬಾರ್ದು ಅಂದ್ಬಿಟ್ಟು ಹೊಡೆದ್ಬಿಟ್ಟಾಗ ನೀವು ಯಾಕೆ ಹೊಡೆದ್ರಿ ಅಂದರೆ ನೀವು ತಡಿಬೇಕಾಯ್ತು ಅಂದರೆ ಅರ್ಥ ಇದೆಯಾ ಅಂತ. ಖಂಡಿತವಾಗ್ಲೂ ಒಂದು ಬೆಸ್ಟ್ ಎಕ್ಸಾಂಪಲು ಚೈತ್ರ ಅವ್ರು ಮಾಡಿದ್ದಕ್ಕೆ. ಅಲ್ಲಿ ಚೈತ್ರ ಅವ್ರ ಕಡೆಯಿಂದ ಕೂಡ ಕಟ್ಟಾಗಿ ಅದಕ್ಕೆ ರೆಸ್ಪಾನ್ಸ್ ಬರಲ್ಲ. ಸೊ ಇದೇ ಒಂದು ರಿಯಾಲಿಟಿ. ನಿಮ್ಮ ಚೈತ್ರ ಸಪೋರ್ಟ್ ಮಾಡೋರಾಗ್ಬೋದು ಅಥವಾ ಬೇರೆಯವರು ಸಪೋರ್ಟ್ ಮಾಡೋರಾಗ್ಬೋದು. ಇಲ್ಲಿ ಕ್ಲಿಯರಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಡಬೇಕಾ ಅದು ಇದು ಅಂತೆಲ್ಲ ಮಾಡ್ತಾರಲ್ಲ, ಇದಕ್ಕೊಂದು ಎಕ್ಸಾಂಪಲ್ ಆಗುತ್ತೆ. ಅದನ್ನು ತುಂಬ ಚೆನ್ನಾಗಿ ಯಮುನವರು ಹೇಳಿದ್ರು. ಬಟ್ ಆ ಪಾಯಿಂಟ್ನ ಜನ ತಗೊಳಕ್ಕೆ ರೆಡಿ ಇಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಲಕ್ಸುರಿ ಕೂಡ ಹೋಗುತ್ತೆ. ಆ್ಯಂಡ್ ನಮ್ಮ ಇವರು ಕೂಡ ಯಾರು ನಮ್ಮ ಲಾಯರ್ ಜಗದೀಶ್ ಅವರು ಇದ್ದಾರಲ್ಲ, ಅವರು ಕೂಡ ತುಂಬ ಈ ಗ್ರೂಪ್ ನೀವೆಲ್ಲ ಒಟ್ಟಿಗೆ ಮಾತಾಡ್ಬಿಟ್ರೆ ಗ್ರೂಪ್ ಆಗ್ಬಿಡುತ್ತಾ ಹಾಗೆ ಅಂತ ಕೂಡ ಮಾತಾಡ್ತಾರೆ. ಅದೆಲ್ಲ ಓವರಾಗಿ ಇತ್ತು ಅಂತ ಅನಿಸ್ತು, ಬೇಕಾಗಿರಲಿಲ್ಲ. ಅವ್ರು ಹೋಗಿ ಕೆಲಸ ಮಾಡಿದ್ದಾಗ್ಬೋದು, ಅವೆಲ್ಲ ಎಗನೆಸ್ಟ್ ರೂಲ್ ಇತ್ತು. ಅದನ್ನು ಯಾಕೆ ಮಾಡ್ತಿದ್ದಾರೆ ಏನು ಕತೆ ಅಂತ ಐಡಿಯಾ ಇಲ್ಲ. <laughs> ನಿಮಗೆ ಅನಿಸುತ್ತೆ ಗೈಸ್ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದ್ರ ಜೊತೆಗೆ ಅವರು ಇದೆಲ್ಲ ಮಾಡಿ ಎಂಜಾಯ್ ಮಾಡ್ತಾಯಿರೋ ಲಕ್ಸುರಿ ಹೋದ್ಮೇಲೆ ನರ್ಕದಿರೋರು ಕೂಡ ಎಂಜಾಯ್ ಮಾಡೋರು. ಬಟ್ ಇಷ್ಟೇ ವಿಷಯ ಅಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇದೆಲ್ಲ ಮುಗಿದ್ರೆ ಲಾಸ್ಟಲ್ಲಿ ಎಲಿಮಿನೇಷನ್ದು ಬರುತ್ತೆ, ನಾಮಿನೇಷನ್ದು. ಈ ನಾಮಿನೇಷನ್ ಬಂದಾಗ ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಆಗಿದ್ದಾರೆ. ಬಟ್ ಚೈತ್ರ ಕುಂದಾಪುರ ಅವ್ರಿಗೆ ಕೇಳಿದಂಥ ಪ್ರಶ್ನೆಗಳು ನನಗೆ ಇಲ್ಲಿವರೆಗೂ ಚೈತ್ರ ಕುಂದಾಪುರ ನಾನು ಪ್ರೋಮೋದಲ್ಲಿ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿತ್ ಪ್ರೂಫ್ ಎಲ್ಲ, ಓಕೆನಾ, ಅವ್ರ ತಪ್ಪುಗಳ ಬಗ್ಗೆ. ಬಟ್ ಇವಾಗ ನಾನು ಎಪಿಸೋಡ್ ನೋಡಿ ಲಾಸ್ಟ್ ನೋಡಿದಾಗ, ತಿರ್ಗಾ ಲಾಸ್ಟ್ ನೋಡ್ಬೇಕಾದ್ರೆ ನಂಗೆ ಅನ್ಸಿದ್ದು ಇಷ್ಟೇ, ನೀವು ಸಾವಿರ ತಪ್ಪು ಮಾಡಿ, ಬಟ್ ತಪ್ಪನ್ನ ನಾವು ಮಾಡಿದ ಸರಿ ಅಂತ ಹೆಂಗೆ ಪ್ರೂವ್ ಮಾಡ್ಕೋತೀರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಕಂಪ್ಲೀಟ್ ಸಖತ್ತಾಗಿ ಆಟ ಆಡಿದ್ರು ಗುರು. ಅಲ್ಲಿ ಬಂದಂಥ ಸ್ಪರ್ಧೆಗಳೆಲ್ಲ ನಾಮಿನೇಟ್ ಮಾಡ್ತಾಯಿದ್ರೆ ಅದನ್ನು ತುಂಬ ಪಾಸಿಟಿವ್ ತಗೊಂಡ್ರು. ಜೊತೆಗೆ ಪ್ರತಿಯೊಂದು ಕೂಡ ನನ್ನ ಗೇಮ್ ಆಗಿತ್ತು, ಅದು ನನ್ನ ಪ್ಲಾನ್ ಆಗಿತ್ತು, ನಾನು ಇದಕ್ಕೋಸ್ಕರ ಹಿಂಗೆ ಮಾಡಿದೆ ಅಂತ ಕ್ಲಿಯರಾಗಿ ಹೇಳಿದ್ರು. ಆ್ಯಕ್ಚುಲಿ ಅದೆಲ್ಲ ರಾಂಗೇ, ಬಟ್ ಅವ್ರು ಹೇಳಿದಂಥ ರೀತಿ ಮತ್ತು ಅದೇನಿತ್ತು ಅದು ಎಲ್ಲರೂ ಕೂಡ ರೈಟ್ ಅನ್ನೋ ರೀತಿ ಅನಿಸ್ತು, ಇನ್ಕ್ಲೂಡಿಂಗ್ ನನಗೂ ಕೂಡ. ರೀಸನ್ ಇಷ್ಟೇ, ಅವ್ರು ಏನೇನು ಹೇಳಿದ್ರು ಅದೆಲ್ಲ ಒಬ್ಬ ಗೇಮರಾಗಿ ಮಾಡ್ತಿರುವಂಥದ್ದು. ಬಟ್ ಆ ಗೇಮ್ ಈ ಟಾಸ್ಕ್ ಏನಿತ್ತು ಇದರಲ್ಲಿ ಅವಶ್ಯಕತೆ ಇರಲಿಲ್ಲ. ಇದೇ ಗೇಮ್ನ ಇದೇ ಸ್ಟ್ರಾಟಜಿಗಳನ್ನ ನೆಕ್ಸ್ಟ್ ಬರುವಂಥ ಗೇಮ್ಗಳಲ್ಲಿ ಚೈತ್ರ ಕುಂದಾಪುರ ಅವ್ರು ಕೊಟ್ಟರು ಅಂದರೆ I think ಅವರು ಟಾಪ್ ಟೂಲಾದರೂ ಬಂದೇ ಬರ್ತಾರೆ. ಯಾರಿಗೆ ಗೊತ್ತು, ವಿನ್ನರ್ ಆದರೂ ಆಗ್ಬೋದು.
ಏನೇ ಇಷ್ಟ ಆಗ್ಬೋದು, ಕಷ್ಟ ಆಗ್ಬೋದು, ನೋಡಿ ಎಷ್ಟೋ ತಪ್ಪುಗಳು ಮಾಡಿರ್ಬೋದು, ಬಟ್ ಸ್ಟಿಲ್ ನನಗಂತೂ ಕುಂದಾಪುರ ಅವ್ರು ಲಾಸ್ಟಲ್ಲಿ ಕೊಟ್ಟಂಥ ಮಾತುಗಳೇನಿತ್ತು, ಆ ರಿಪ್ಲೈ ಏನಿತ್ತು, ಆ್ಯಂಡ್ ಅದನ್ನು ಪಾಸಿಟಿವ್ ಆಗಿ ಹೇಳಿದ್ರು, ನಗ್ನಗ್ತಾ ಹೇಳಿದ್ರು, ತುಂಬ ಆ್ಯಕ್ಟಿವ್ ಇದ್ದಾರೆ, ಎಲ್ಲರ ಜನ ಚೆನ್ನಾಗಿದ್ದಾರೆ, ತಪ್ಪಿದಾಗ ತಪ್ಪು, ಸರಿಯಾದ ಸರಿ ಅನ್ನಂಗೆ ಅಂದ್ಕೊಂಡು ಅದ್ರ ಜೊತೆಗೆ ಎಲ್ಲದಕ್ಕೂ ಕೂಡ ಒಂದೊಂದು ಮಾತುಗಳನ್ನ ಸರಿಯಾಗಿ ಉತ್ತರ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಚೈತ್ರ ಕುಂದಾಪುರ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ನ ಆಡ್ತಿದ್ದಾರೆ. ಸೀರಿಯಸ್ಲಿ ಸಖತ್ತಾಗಿ ಇಷ್ಟ ಆಯಿತು. ಆ್ಯಂಡ್ ಕಂಪ್ಲೀಟ್ ಶೋ ಅವ್ರದ್ದೇ ಆಗಿತ್ತು. ಬಟ್ ಇಲ್ಲಿ ತುಂಬ ಜನ ಆ್ಯಕ್ಟಿವಾಗಿ ಕಾಣಿಸ್ಕೊಳ್ಳಿಲ್ಲ, ಅದು ನೋಡ್ರೆ ಬೇಜಾರಾಗುತ್ತೆ. ಆ್ಯಕ್ಚುಲಿ ಮೋಕ್ಷಿತಾ ಪೈ ಅವ್ರದ್ದು ಕೂಡ ಬರುತ್ತೆ. ಅವರು ಆ್ಯಕ್ಚುಲಿ ನನಗೆ ಫೇವ್ರೇಟ್ ಥರನೇ ಇದ್ದಾರೆ ಅವ್ರು. ಸ್ವಲ್ಪ ನನಗೆ ಅವ್ರ ಬಗ್ಗೆ ಏನೂ ಐಡಿಯಾ ಇಲ್ಲ, ಬಟ್ ಅವ್ರಿಗೆ ಫ್ಯಾಮಿಲಿ ತುಂಬ ಇಷ್ಟ. ಸೊ ನನಗೂ ಕೂಡ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಸೊ ಆಗಿ ನನಗೆ ಸ್ವಲ್ಪ ಕನೆಕ್ಟ್ ಅಂತ ಅನಿಸ್ರು ಫಸ್ಟ್ ಬಂದಾಗ. ಬಟ್ ನೆನ್ನೆ ಎಪಿಸೋಡ್ ಎಲ್ಲ ನೋಡಿದಾಗ ಅಷ್ಟೊಂದು ಆ್ಯಕ್ಟಿವ್ ಆಗಿ ಕಾಣಿಸ್ಕೋತಿಲ್ಲ, ಮೇ ಬಿ ಯಾಕೆ ಏನು ಅಂತ ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಚೇಂಜ್ ಆಗ್ತಾರೆ ಕತೆ ಅಂತ. ಭವ್ಯಗೌಡವ್ರಿಗೂ ಅವ್ರಿಗೂ ಸ್ವಲ್ಪ ಕ್ಲಾಶ್ ಆದಂಗೆ ಕಾಣಿಸ್ತಿದೆ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಗೊತ್ತಿಲ್ಲ, ಕಾದು ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ತುಂಬ ಜನ ಆ್ಯಕ್ಟಿವ್ ಆಗೋದಿದೆ. ಬಟ್ ನಿನ್ನೆ ಶೋ ಸಖತ್ತಾಗಿತ್ತು. ಮಾನಸ್ ಅವ್ರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಅಂತ ಅನ್ಸ್ಕೊಂಡ್ರು, ಐಶ್ವರ್ಯ ಚೆನ್ನಾಗಿ ಇದು ಮಾಡಿದ್ರು, ಆ್ಯಂಡ್ ಉಗ್ರ ಮಂಜು ಚೆನ್ನಾಗಿ ಮಾಡಿದ್ರು, ಚೈತ್ರ ಕುಂದಾಪುರ ಚೆನ್ನಾಗಿ ಮಾಡಿದ್ರು, ಮತ್ತು ನಮ್ಮ ಇವರಿದಾರಲ್ಲ ಲಾಯರ್ ಜಗದೀಶ್ ಅವರು ಚೆನ್ನಾಗಿ ಆಡಿದ್ರು. ಬಟ್ ಒಂದು ವಿಷಯ ಬೇಜಾರಾಗಿದ್ದೇನೆಂದರೆ, ನಿಮಗೆ ಒಂದು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಚೈತ್ರ ಕುಂದಾಪುರ ಅವ್ರಿಗೆ ಇದಿದೆ, ಹೊರಗಡೆ ಫ್ಯಾನ್ಸ್ ಇದೆ ಹಾಗೆ ಅಂತ ಹೇಳಿದ್ರಲ್ಲ, ಅದು ರಾಂಗ್ ಅಂತ ಅನಿಸ್ತು. ರೀಸನ್ ಏನಂದರೆ ಎಲ್ಲರಿಗೂ ಫ್ಯಾನ್ಸ್ ಇದ್ದಾರೆ, ಜೊತೆಗೆ ಇವರು ತುಂಬ ಹೊರಗಡೆ ವಿಷಯಗಳನ್ನ ತಗೊಂಡು ಓವರಾಗಿ ಥಿಂಕ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ಆಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಇದು ನಿಜವಾಗ್ಲೂ ಕನ್ಫ್ಯೂಷನ್ ಸ್ಟಾರ್ಟ್ ಮಾಡುತ್ತೆ, ಅವ್ರಿಗೆ ಎಡವಟ್ಟು ಮಾಡಿಸುತ್ತೆ. ಸೊ ನಿನ್ನೆ ಕೂಡ ಅದೇ ಎಡವಟ್ಟುಗಳನ್ನ ಮಾಡಿದ್ರು ಅವರು, ಅವರಿಂದನೇ ಲಕ್ಸುರಿ ಕೂಡ ಹೋಗಿತ್ತು. ಆ್ಯಂಡ್ ಇದ್ರ ಜೊತೆಗೆ ಮೇಯ್ನಾಗಿ ಯಾರು ನಮ್ಮ ಧನರಾಜ್ ಆಚಾರ್ಯ ಆಗ್ಬೋದು, ಭವ್ಯಗೌಡ ಆಗ್ಬೋದು, ಇವರೆಲ್ಲ ತುಂಬ ಚೆನ್ನಾಗಿದ್ದಾರೆ. ತುಂಬ ಸಾಫ್ಟ್ ಅನಿಸಿದ್ದು ನಮಗೆ ಕೀರ್ತಿ ಅವರಿದಾರಲ್ಲ ಧರ್ಮರಾಜ ಅವರು, ತ್ರಿವಿಕ್ರಮ್ ಅವ್ರು ಕೂಡ ಸ್ವಲ್ಪ ಅಷ್ಟೊಂದು ಆ್ಯಕ್ಟಿವ್ ಅಂತ ಅನಿಸ್ಲಿಲ್ಲ. ಬಟ್ ನೋಡುವ, ರಾಜೀವ್ ಇವರಲ್ಲಿ ನರಕದಲ್ಲಿದ್ದಾರಲ್ಲ ಅವರೇ ಸ್ವಲ್ಪ ಬೆಟರಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಅನಿಸ್ತು. ಬಟ್ ವಿಷಯನ ತಗೊಳ್ಳೋಂಥ ರೀತಿಯಲ್ಲಿ ಎಡಗಿದ್ದಾರೆ, ಮುಂದಿನ ದಿನಗಳಲ್ಲಿ ಸರಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೋಡೋಣ. ಬಟ್ ಈ ಎಪಿಸೋಡ್ನ ಹೀರೋಗಳಾಗಿರುವಂಥದ್ದು, ಅದು ಕೂಡ ಮೇನ್ ಹೀರೋ ಅಂದರೆ ಅದು ಚೈತ್ರ ಕುಂದಾಪುರ. ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ಸಿಗೋಣ ಮತ್ತೆ. Thank you guys, love you guys, bye.